ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುನಯನ ಅಂತ. ನಾನು ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಇದರ ಬಗ್ಗೆ ಒಂದು ಸ್ಮಾಲ್ ಡಿಸ್ಕ್ರಿಪ್ಷನ್ ಅನ್ನ ಹೇಳ್ತಾ ಹೋಗ್ತೇನೆ. ಈ ಪ್ರಕೃತಿ ಚಿಕಿತ್ಸೆ ಅಂದ್ರೆ ಏನು? ಮೊದಲದಾಗಿ ಪ್ರಕೃತಿ ಚಿಕಿತ್ಸೆಯ ಬಗ್ಗೆ ನಾವು ನೋಡುವ, ಯೋಗದ ಬಗ್ಗೆ ಆಮೇಲೆ ನೋಡ್ತಾ ಹೋಗುವ. ಪ್ರಕೃತಿ ಚಿಕಿತ್ಸೆ ಅಂದ್ರೆ ಒಂದು ನೇಚರ್ ಕ್ಯೂರ್, ಅಂದ್ರೆ ನೇಚರ್ ಅಥವಾ ಪ್ರಕೃತಿಯನ್ನು ಉಪಯೋಗಿಸಿ ನಾವು ಚಿಕಿತ್ಸೆಯನ್ನ ಕೊಡುವಂಥದ್ದು. ಮುಖ್ಯವಾಗಿ ಇದು ಡ್ರಗ್ಲೆಸ್ ಥೆರಪಿ ಅಂತ, ಅಂದ್ರೆ ಔಷಧಿ ರಹಿತ ಚಿಕಿತ್ಸೆ. ಆಹಾರವೇ ಔಷಧ ಹೊರತು ಬೇರೆ ಯಾವುದೇ ರೀತಿಯ ಔಷಧವನ್ನು ತೆಗೆದುಕೊಳ್ಳದೆ ದೇಹವನ್ನ ಪ್ರಕೃತಿಯ ಮೂಲಕವೇ ಗುಣಪಡಿಸುವಂತಹ ಮತ್ತು ಸಾಂತ್ವನಗೊಳಿಸುವಂತಹ ಚಿಕಿತ್ಸೆಯೇ ಪ್ರಕೃತಿ ಚಿಕಿತ್ಸೆ. ಈ ಪ್ರಕೃತಿ ಚಿಕಿತ್ಸೆಯನ್ನ ಮಾಡಬೇಕಿದ್ರೆ ಬಹಳಷ್ಟು ತಾಳ್ಮೆ ಮತ್ತು ಸಮಾಧಾನ, ಒಂದು ಮನಸ್ಸಿನ ಇದು ಶಾಂತಿ ಬೇಕಾಗ್ತದೆ. ಇಲ್ಲದಿದ್ರೆ ಇದನ್ನ ಮಾಡ್ಲಿಕ್ಕೆ ಅದರ ರಿಸಲ್ಟ್ಗೋಸ್ಕರ ತುಂಬಾ ಕಾಯ್ಬೇಕಾಗ್ತದೆ. ಆದ್ರೆ ಈ ಪ್ರಕೃತಿ ಚಿಕಿತ್ಸೆಯಿಂದ ಈ ರೋಗದ ಮೂಲವನ್ನೇ ಕಿತ್ತೊಗೆಯಬಹುದಾದಂತಹ ಏಕೈಕ ಚಿಕಿತ್ಸೆ ಅಂದ್ರೆ ಈ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ. ಹಾಗಾಗಿ ಇದು ಈಗಿನ ಒಂದು ಮನೋದೈಹಿಕ ಕಾಯಿಲೆಗಳಿಗೆ ಬಹಳಷ್ಟು ಉಪಕಾರಿಯಾಗಿರುವಂತಹ ಚಿಕಿತ್ಸೆಯಾಗಿದೆ. ಯಾಕಂದ್ರೆ ಎಲ್ಲ ಅಲೋಪತಿ ಅಥವಾ ಇಂಗ್ಲಿಷ್ ಮೆಡಿಸಿನ್ ಎಲ್ಲ ತಗೊಂಡು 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 ಫ್ರಸ್ಟ್ರೇಟ್ ಆಗಿ ಜನಗಳು ಈ ಪ್ರಕೃತಿ ಚಿಕಿತ್ಸೆಯತ್ತ ತಿರುಗಿ ನೋಡುವ ಹಾಗಾಗಿದೆ. ಹಾಗಾಗಿ ಈ ಪ್ರಕೃತಿ ಚಿಕಿತ್ಸೆಯನ್ನು ಮಾಡೋದ್ರಿಂದ ನಿಮ್ಮ ಆರೋಗ್ಯ ವೃದ್ಧಿ, ಆಯುಷ್ಯ ವೃದ್ಧಿ ಮತ್ತು ಮನಸ್ಸು ಮತ್ತು ಸರ್ವತೋಮುಖ ಬೆಳವಣಿಗೆಗೆ ಸಹಕಾರಿಯಾಗುವಂತಹ ಚಿಕಿತ್ಸೆ. ಇನ್ನು ಪ್ರಕೃತಿ ಚಿಕಿತ್ಸೆಯನ್ನ ನಮ್ಮ ದೇಹವನ್ನೇ ನೋಡಿಕೊಳ್ಳದಿದ್ರೆ ಈ ಪ್ರಕೃತಿಯ ಪ್ರಕಾರ ಒಂದು ದೇಹ ಅಂದ್ರೆ ಮಿನಿಯೇಚರ್ ಆಫ್ the universe ಅಂತ. ಈ ಪ್ರಕೃತಿಯ ಒಂದು ಸೂಕ್ಷ್ಮ ರೂಪವೇ ನಮ್ಮ ದೇಹ. ಯಾಕೆ ಹೇಳಿ? ಈ ಪ್ರಕೃತಿ ಪಂಚಮಹಾಭೂತಗಳಿಂದ ಮಾಡಲ್ಪಟ್ಟದ್ದು. ಭೂಮಿ, ನೀರು, ವಾಯು, ಅಗ್ನಿ ಮತ್ತು ಆಕಾಶ ಅಂತ ಹೇಳಿ. ಭೂಮಿ ತತ್ವ ಕೂಡ ನಮ್ಮ ದೇಹದಲ್ಲಿದೆ. ಎಲ್ಲ ಐದು ತತ್ವಗಳು ನಮ್ಮ ದೇಹದಲ್ಲಿದ್ದಾವೆ. ಭೂಮಿ ತತ್ವ ಅಂದ್ರೆ ನಮ್ಮ ಎಲುಬುಗಳಿರಬಹುದು, ಮಾಂಸಖಂಡಗಳು, ಚರ್ಮ ಎಲ್ಲ ಕೂಡ ಭೂಮಿ ತತ್ವವನ್ನ ಪ್ರತಿನಿಧಿಸುವಂಥದ್ದು. ಇನ್ನು ನೀರು, ಜಲತತ್ವಕ್ಕೆ ಬಂದ್ರೆ ರಕ್ತ ಇರಬಹುದು, ಬಾಡಿ ಫ್ಲೂಯಿಡ್ಸ್ ಮತ್ತೆ ದುಗ್ಧರಸ ಮುಂತಾದ ಈ ನೀರಿನ ಅಂಶ ಏನೆಲ್ಲಿದೆ, ಫ್ಲೂಯಿಡ್ಸ್ ಏನೆಲ್ಲಿದೆ, ಇವೆಲ್ಲ ಕೂಡ ಜಲ ತತ್ವವನ್ನ ಪ್ರತಿನಿಧಿಸುವಂಥದ್ದು. ಇನ್ನು ವಾಯುತತ್ವ. ವಾಯುತತ್ವ ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ನಾವು ಉಸಿರಾಡುವಂತಹ ಗಾಳಿ, ಶ್ವಾಸಕೋಶದ ಒಳಗೆ ಇರುವಂತಹ ಗಾಳಿ, ಹೊಟ್ಟೆಯಲ್ಲೂ ಅಷ್ಟೇ ನಾವು ತಿನ್ನುವ ಆಹಾರ ಸ್ವಲ್ಪವೇ, ಮತ್ತೆ ಗಾಳಿ ಆಡ್ಲಿಕ್ಕೂ ಜಾಗ ಬೇಕು, ಹಾಗಿದ್ರೇನೆ ನಮ್ಮ ಆರೋಗ್ಯ ಚೆನ್ನಾಗಿರುವುದು ಅಂತ ಹೇಳ್ತಾರೆ. ಇನ್ನು ಅಗ್ನಿ ತತ್ವ ಅಂದ್ರೆ ಡೈಜೆಸ್ಟಿವ್ ಫೈರ್ ಅಂತ, ಜಠರಾಗ್ನಿ. ಇದು ನಮ್ಮ ಜೀರ್ಣಕ್ರಿಯೆಗೆ, ಆರೋಗ್ಯವನ್ನ ಜಾಸ್ತಿ ಮಾಡೋದಕ್ಕೆ ಜೀರ್ಣಕ್ರಿಯೆಗೆ ಸಹಕಾರಿಯಾಗುವಂಥದ್ದು ಅಗ್ನಿ ತತ್ವ. ಇನ್ನು ಆಕಾಶ ತತ್ವ. ಆಕಾಶ ಅಂದ್ರೆ ಅವಕಾಶ ಅಂತ, ಅಂದ್ರೆ ಖಾಲಿ ಜಾಗ ಅಂತ. ಈ ಆಕಾಶ ತತ್ವ ನಮ್ಮ ದೇಹದಲ್ಲಿ ಎಂಟಿ ಕ್ಯಾವಿಟೀಸ್ ಇರಬಹುದು, ಬೋನ್ನ ಒಳಗಡೆ ಇರುವಂಥದ್ದು, ಇವೆಲ್ಲ ಕೂಡ ಆಕಾಶ ತತ್ವವನ್ನ ಪ್ರತಿನಿಧಿಸುವಂತಹದ್ದು. ಮತ್ತು ನಮ್ಮ ಕಾನ್ಶಿಯಸ್ನೆಸ್, ನಾವು ನಮ್ಮಲ್ಲಿ ಇರುವಂತಹ ಒಂದು ಪ್ರಜ್ಞೆ ಅನ್ನುವಂಥದ್ದು ಕೂಡ ಈ ಆಕಾಶ ತತ್ವವನ್ನ ಪ್ರತಿನಿಧಿಸುವಂಥದ್ದು. ನಾವು ಮೆಡಿಟೇಟ್ ಮಾಡುವಾಗ, ಧ್ಯಾನ ಸ್ಥಿತಿಗೆ ಹೋದಾಗ ಅಲ್ಲಿ ಆಕಾಶ ತತ್ವ ಜಾಸ್ತಿ ಆಗುವಂಥದ್ದನ್ನು ನಾವು ಅಂದ್ರೆ ಯೋಗಿಗಳು ಅಟ್ಲೀಸ್ಟ್ ಸಾಧಕರು ಗಮನಿಸ್ತಿರ್ತಾರೆ. ಅದೇ ಆಕಾಶ ತತ್ವ. ಇನ್ನು ಈ 5 ತತ್ವಗಳನ್ನು ಉಪಯೋಗಿಸಿ ನಾವು ಪ್ರಕೃತಿಯ ಅಂದ್ರೆ ಪ್ರಕೃತಿ ಚಿಕಿತ್ಸೆಯನ್ನ ಕೊಡುವಂಥದ್ದು. ಈಗ ಭೂಮಿ ತತ್ವವನ್ನು ಉಪಯೋಗಿಸಿ ಯಾವ ರೀತಿ ಚಿಕಿತ್ಸೆ ಕೊಡ್ಬೋದು ಅಂತ ಬ್ರೀಫ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಭೂಮಿ ತತ್ವ ಅಂದ್ರೆ ಮುಖ್ಯವಾಗಿ ಮಣ್ಣು. ಈ ಮಣ್ಣನ್ನು ಉಪಯೋಗಿಸಿ ಬಹಳಷ್ಟು ಈ ಪ್ಯಾಕ್ಗಳಾಗಿರಬಹುದು, ಮಣ್ಣಿನ ಸ್ನಾನ ಇರ್ಬೋದು, ಇಂಥದನ್ನೆಲ್ಲ ನಾವು ಮಾಡ್ತೇವೆ. ನೇಚರ್ ಕ್ಯೂರ್ ಇದು ಹಾಸ್ಪಿಟಲ್ಗೆ ಹೋದ್ರೆ, ಪ್ರಕೃತಿ ಚಿಕಿತ್ಸಾ ಕೇಂದ್ರಗಳಿಗೆ ಹೋದ್ರೆ ನಿಮ್ಗೆ ಮಡ್ ಬಾತ್ ಅಥವಾ ಮಡ್ ಪ್ಯಾಕ್ಸ್ ಅಂತ ಸಿಗ್ತವೆ. ಅವು ಬಹಳಷ್ಟು ಒಂದು ಅಂದ್ರೆ ಮಣ್ಣಿನ ಮೂಲ ಗುಣವೇ ತಂಪು, ತಂಪಾಗಿರೋದ್ರಿಂದ ದೇಹದ ಉಷ್ಣತೆಯನ್ನೆಲ್ಲ ಅಬ್ಸಾರ್ಬ್ ಮಾಡಿಕೊಳ್ಳಿಕ್ಕೆ, ಚರ್ಮದ ಇರಿಟೇಷನ್ ಅನ್ನ ತಡೆಗಟ್ಟಲಿಕ್ಕೆ, ಇವಕ್ಕೆಲ್ಲದಕ್ಕೂ ಈ ಮಣ್ಣು ಸಹಕಾರಿಯಾಗ್ತದೆ. ಅನೇಕ ಬೆನಿಫಿಟ್ಗಳಿದೆ ಈ ಮಣ್ಣಿನ ಸ್ನಾನದಿಂದ. ಇದು ಮುಖ್ಯವಾಗಿ ಭೂಮಿ ತತ್ವವನ್ನು ಉಪಯೋಗಿಸಿ ಕೊಡುವಂತಹ ಟ್ರೀಟ್ಮೆಂಟ್. ಇನ್ನು ಜಲತತ್ವವನ್ನು ಉಪಯೋಗಿಸಿ ಕೊಡುವಂಥದ್ದು ಏನಂದ್ರೆ ಮುಖ್ಯವಾಗಿ ಜಲಚಿಕಿತ್ಸೆ ಅಂತ, ಹೈಡ್ರೋಥೆರಪಿ ಅಂತ. ಬೇರೆ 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 ರೀತಿಯ ಟೆಂಪರೇಚರ್, ಬಿಸಿ ನೀರಿನ ಅಂದ್ರೆ ಬಿಸಿ ನೀರನ್ನು ಉಪಯೋಗಿಸಿ, ನ್ಯೂಟ್ರಲ್ ವಾಟರ್, ಲ್ಯೂಕ್ವರ್ಮ್ ವಾಟರ್ ಅನ್ನು ಉಪಯೋಗಿಸಿ, ಉಗುರು ಬಿಸಿ ನೀರು ಮತ್ತೆ ತಣ್ಣೀರನ್ನು ಉಪಯೋಗಿಸಿ, ಇನ್ನು ಐಸ್ ಅನ್ನು ಉಪಯೋಗಿಸಿ ಕೂಡ ನಾವು ಟ್ರೀಟ್ಮೆಂಟ್ ಅನ್ನ ಕೊಡ್ತೇವೆ. ಅಲ್ಲದೆ ಬೇರೆ ಬೇರೆ ರೀತಿಯ ಪ್ರೆಷರ್ ಅನ್ನ ಯೂಸ್ ಮಾಡಿ, ದೂರದಿಂದ ಪ್ರೆಷರ್ ಅಲ್ಲಿ ನೀರನ್ನು ಹಾಯಿಸುವಂತದ್ದು ದೇಹಕ್ಕೆ, ಆ ಮೂಲಕ ಜಲದಿಂದ ಮಸಾಜ್ ಕೊಡುವ ಹಾಗೆ ಅದು ಆ ತರದಿಂದ ಕೂಡ ನಾವು ಟ್ರೀಟ್ಮೆಂಟ್ ಅನ್ನು ಕೊಡ್ತೇವೆ. ಇದೇ ಜಲ ಚಿಕಿತ್ಸೆ, ಇದು ಹೈಡ್ರೋಥೆರಪಿ ಅಂತ. ಇನ್ನು ವಾಯು ತತ್ವವನ್ನು ಉಪಯೋಗಿಸಿ ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ನೋಡ್ತಿದ್ರೆ, ಒಂದು ಉಸಿರಾಟವನ್ನು ರೆಗ್ಯುಲೇಟ್ ಮಾಡುವಂಥದ್ದು, ಅದೇ ಪ್ರಾಣಾಯಾಮಗಳು. ಪ್ರಾಣಾಯಾಮ ಅಂದ್ರೆ ನಾವು ಎಷ್ಟಾಗುತ್ತೋ ಅಷ್ಟು ಆಕ್ಸಿಜನ್ ಅನ್ನು ನಾವು ಪ್ರಕೃತಿಯಿಂದ ತಗೊಳ್ಳುವಂಥದ್ದು. ಉಸಿರಾಟ ಕೂಡ ಕರೆಕ್ಟ್ ಆಗಿ ಡೀಪ್ ಆಗಿ ಇನ್ಹೇಲ್ ಮಾಡುವಂಥದ್ದು, ಮತ್ತೆ ಕಂಪ್ಲೀಟ್ ಆಗಿ ಮಾರ್ಬಿಡಿಟಿಯನ್ನ ಹೊರಗೆ ಹಾಕ್ಲಿಕ್ಕೋಸ್ಕರ ಎಕ್ಸಲೇಷನ್ ಯಾವ ರೀತಿ ಮಾಡಬೇಕು. ಈಗೆಲ್ಲ ಶಾಲೋ ಬ್ರೀದಿಂಗ್ ಜಾಸ್ತಿ ಆಗಿದೆ ಸ್ಟ್ರೆಸ್ ಇಂದಾಗಿ, ಫಾಸ್ಟ್ ಬ್ರೀದಿಂಗ್, ಉಸಿರಾಟ ಒಂಥರ ಅತೃಪ್ತಿಕರವಾಗಿರ್ತದೆ, ಕಂಪ್ಲೀಟ್ ಆಗಿ ಉಸಿರಾಟ ಯಾರಿಗೂ ಆಗ್ತಿಲ್ಲ. ಸ್ಟ್ರೆಸ್ ಜಾಸ್ತಿ ಆದಾಗ ಅಲ್ಲಿ ಉಸಿರಾಟ ಇರೆಗ್ಯುಲರ್ ಆಗಿ ಬಿಡ್ತದೆ. ಹಾಗಾಗಿ ಆ ಪ್ರಾಣಾಯಾಮಗಳಿಂದ ನಮ್ಮ ಉಸಿರಾಟವನ್ನ ರೆಗ್ಯುಲೇಟ್ ಮಾಡೋದ್ರಿಂದ ನಮ್ಮ ಆಕ್ಸಿಜನೇಷನ್ ಜಾಸ್ತಿ ಆಗ್ತದೆ, ತನ್ಮೂಲಕ ಆರೋಗ್ಯ ಹೆಚ್ಚಾಗ್ತದೆ. ಆಕ್ಸಿಜನ್ ಜಾಸ್ತಿ ಆದ ಹಾಗೆ ದೇಹದಲ್ಲಿ ಆಕ್ಸಿಜನೇಟೆಡ್ ಹಿಮೋಗ್ಲೋಬಿನ್ ಜಾಸ್ತಿ ಆದ ಹಾಗೆ ಆರೋಗ್ಯ ವೃದ್ಧಿ ಆಗ್ತಾ ಹೋಗ್ತದೆ. ಅದು ಅಲ್ಲದೆ ಉಸಿರಾಟದ ಕೆಲವು ವ್ಯಾಯಾಮಗಳು ಇದ್ದಾವೆ, ಬ್ರೀದಿಂಗ್ ಎಕ್ಸಸೈಸಸ್ ಅಂತ ಹೇಳ್ತಾರೆ. ಅದರಿಂದ ಕೂಡ ನಮ್ಮ ಶ್ವಾಸಕೋಶದ ಒಳಗಿರುವಂತಹ ಒಂದು ಕಾರ್ನರ್ ಅಲ್ಲಿ ಇರುವಂತಹ ಪುಪ್ಪುಸಗಳೇನಿವೆ ಅವಕ್ಕೆಲ್ಲ ಕೂಡ ಆಕ್ಸಿಜನೇಷನ್ ಜಾಸ್ತಿ ಆಗ್ತಾ ಹೋಗ್ತದೆ. ಬೇರೆ ಬೇರೆ ರೀತಿಯ ವ್ಯಾಯಾಮದ ಜೊತೆಯಲ್ಲಿ ನಾವು ಉಸಿರಾಟವನ್ನ ಮಾಡೋದ್ರಿಂದ ಅದು ಕೂಡ ಒಂದು ರೀತಿಯ ವಾಯು ತತ್ವವನ್ನು ಉಪಯೋಗಿಸಿ ಟ್ರೀಟ್ಮೆಂಟ್ ಅನ್ನು ಕೊಡುವಂಥದ್ದು. ಇನ್ನು ಅಗ್ನಿ ತತ್ವವನ್ನು ಉಪಯೋಗಿಸಿ ಯಾವ ಯಾವ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಡಬಹುದು. ಮುಖ್ಯವಾಗಿ ಹಿಂದಿನಿಂದ ಬಂದದ್ದು ಆತಪ ಸ್ನಾನ ಅಥವಾ ಸೂರ್ಯ ಸ್ನಾನ, ಸನ್ ಬಾತ್ ಅಂತ. ಅದನ್ನ ಮಾಡೋದ್ರಿಂದ ಅದಕ್ಕೂ ಕೂಡ ತುಂಬಾ ವಿಧಾನಗಳಿದಾವೆ. ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿ ಸೂರ್ಯ ಸ್ನಾನ ನೀವು ಮಾಡಿದ್ರೆ ಅದರಿಂದ ಅತ್ಯುತ್ತಮ ಅದು ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ಇದು. ಅದು ನಿದ್ದೆಗಿರಬಹುದು, ಮತ್ತೆ ಪ್ರೆಗ್ನೆಂಟ್ ವುಮನ್ಗಿರ್ಬಹುದು, ಅರ್ಲಿ ಲೇಬರ್ ಅದನ್ನ ತಡೆಗಟ್ಲಿಕ್ಕಿರ್ಬೋದು, ವಿಟಮಿನ್ ಡಿ ಎಲ್ಲದಕ್ಕೆ ಕೂಡ ಈ ಸೂರ್ಯ ಸ್ನಾನ ಬಹಳ ಉಪಯೋಗವಾಗುವಂಥದ್ದು. ಇನ್ನು ಕ್ರೋಮೋಥೆರಪಿ ಅಥವಾ ಬಣ್ಣಗಳ ಚಿಕಿತ್ಸೆ, ಅದು ಕೂಡ ಈ ಅಗ್ನಿ ತತ್ವದಲ್ಲೇ ಬರುವಂಥದ್ದು. ಬೇರೆ ಬೇರೆ ರೀತಿಯ ಬಣ್ಣಗಳ ಬೆಳಕನ್ನ ಹಾಯಿಸಿ ಅಲ್ಲಿ ಟ್ರೀಟ್ಮೆಂಟ್ ಕೊಡುವಂಥದ್ದು. ಇನ್ನು ಬಿಸಿ ನೀರಿನ ಚಿಕಿತ್ಸೆ ಇರಬಹುದು, ಇನ್ನು ಸ್ಟೀಮ್ ಬಾತ್ ಇರಬಹುದು, ಸೌನಾ ಬಾತ್ ಇರಬಹುದು, ಇವೆಲ್ಲ ಕೂಡ ಅಗ್ನಿ ತತ್ವವನ್ನ ಉಪಯೋಗಿಸಿ ಚಿಕಿತ್ಸೆಯನ್ನ ಕೊಡುವಂಥದ್ದು. ಕೊನೆಯದು ಆಕಾಶ ತತ್ವ, ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಆಕಾಶ ತತ್ವ ನಮ್ಮ ದೇಹದಲ್ಲಿ ಜಾಸ್ತಿ ಆದಷ್ಟು ನಮ್ಮ ಆರೋಗ್ಯ ವೃದ್ಧಿ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಈ ಆಕಾಶ ತತ್ವ ಅಂದ್ರೆ ಮುಖ್ಯವಾಗಿ ಉಪವಾಸ ಚಿಕಿತ್ಸೆ. ಉಪವಾಸ ಚಿಕಿತ್ಸೆ ನಿಯಮಿತವಾಗಿ, ಅಂದ್ರೆ ಅದಕ್ಕೂ ಕೂಡ ತುಂಬಾ ರೂಲ್ಸ್ ಇದ್ದಾವೆ. ಬರೀ ಒಂದು ಹೊತ್ತು ಊಟ ಬಿಟ್ರೆ ಉಪವಾಸ ಅಂತ ಆಗೋದಿಲ್ಲ. ಸೊ ಆ ಉಪವಾಸ ಚಿಕಿತ್ಸೆಯನ್ನು ನಿಯಮಿತವಾಗಿ ಕರೆಕ್ಟ್ ಆಗಿ ಮಾಡಿದ್ರೆ ಅದರಿಂದ ಕೂಡ ಅತ್ಯುತ್ತಮ ಆರೋಗ್ಯ ಲಾಭ ನಿಮಗೆ ಸಿಗ್ತದೆ. ಇವಿಷ್ಟು ಪಂಚಭೂತಗಳನ್ನು ಉಪಯೋಗಿಸಿ ಕೊಡುವಂತಹ ಥೆರಪಿಗಳು. ಇನ್ನು ಮುಂದಿನ ಹೆಚ್ಚಿನ ಮಾಹಿತಿಯನ್ನ ಇನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿತಾ ಹೋಗುವ. ಅಲ್ಲಿ ತನಕ ನಮಸ್ಕಾರ.